ನಮಸ್ಕಾರ. LICಯ ಜೀವನ ಉಮಂಗ್ ಪ್ಲಾನ್ ನಂಬರ್ 745 ಬಗ್ಗೆ ನಮ್ಮ ವಿವರವಾದ ಮಾಹಿತಿಗೆ ಸ್ವಾಗತ. ಇದು ಲಿಂಕ್ ಆಗದ ಲಾಭದಾಯಕ ಜೀವ ವಿಮಾ ಪ್ಲಾನ್ ಆಗಿದೆ. ಈ ಪ್ಲಾನ್ನ ವಿವರಗಳನ್ನು ವಿವರಣೆಯಲ್ಲಿ ಕೊಡಲಾಗಿದೆ. ಜೀವನ ಉಮಂಗ್ ಪ್ಲಾನ್ ಪ್ರೀಮಿಯಂ ಪಾವತಿ ಅವಧಿ ಮುಗಿದ ನಂತರ ಮೆಚ್ಯೂರಿಟಿ ತನಕ ವಾರ್ಷಿಕ ಬದುಕುಳಿಯುವ ಲಾಭಗಳನ್ನು ನೀಡುತ್ತದೆ ಮತ್ತು ಮೆಚ್ಯೂರಿಟಿ ಸಮಯದಲ್ಲಿ ಒಂದು ದೊಡ್ಡ ಮೊತ್ತದ ಪಾವತಿಯನ್ನು ನೀಡುತ್ತದೆ. ಅಥವಾ ಪಾಲಿಸಿ ಅವಧಿಯಲ್ಲಿ ಪಾಲಿಸಿದಾರರ ಮರಣದ ನಂತರವೂ ಸಹ. ಪ್ರೀಮಿಯಂ ವಾರ್ಷಿಕ, ಅರ್ಧವಾರ್ಷಿಕ, ತ್ರೈಮಾಸಿಕ ಅಥವಾ ಮಾಸಿಕ ECS ಮೂಲಕ ಪಾವತಿಸಬಹುದು. ಅವಧಿಯ ಲೆಕ್ಕಾಚಾರವನ್ನು 100ರಿಂದ ಪ್ರವೇಶದ ವಯಸ್ಸನ್ನು ಕಳೆಯುವ ಮೂಲಕ ಮಾಡಲಾಗುತ್ತದೆ. ಪ್ರೀಮಿಯಂ ಪಾವತಿ ಅವಧಿಗಳು 15, 20, 25 ಮತ್ತು 30 ವರ್ಷಗಳಿಗೆ ಲಭ್ಯವಿದೆ. ಅಪಾಯ ಪ್ರಾರಂಭವಾಗುವ ಮೊದಲು ಮರಣ ಹೊಂದಿದರೆ ಬಡ್ಡಿ ಇಲ್ಲದೆ ಪಾವತಿಸಿದ ಒಟ್ಟು ಪ್ರೀಮಿಯಂಗಳನ್ನು ಹಿಂತಿರುಗಿಸಲಾಗುತ್ತದೆ. ಅಪಾಯ ಪ್ರಾರಂಭವಾದ ನಂತರ ಮರಣ ಹೊಂದಿದರೆ ಮರಣದ ಮೇಲಿನ ವಿಮಾ ಮೊತ್ತದ ಜೊತೆಗೆ ಗಳಿಸಿದ ಸರಳ ರಿವರ್ಷನರಿ ಬೋನಸ್ ಮತ್ತು ಅಂತಿಮ ಹೆಚ್ಚುವರಿ ಬೋನಸ್ ಯಾವುದಾದರೂ ಇದ್ದರೆ ಪಾವತಿಸಲಾಗುತ್ತದೆ. ಬದುಕುಳಿದರೆ ಮೂಲ ವಿಮಾ ಮೊತ್ತದ 8%ವನ್ನು ಪ್ರತಿ ವರ್ಷ ಪಾವತಿಸಲಾಗುತ್ತದೆ. 2 ಪೂರ್ಣ ವರ್ಷಗಳ ಪ್ರೀಮಿಯಂ ಪಾವತಿಸಿದ ನಂತರ ಪಾಲಿಸಿಯನ್ನು ತ್ಯಜಿಸಬಹುದು. 2 ಪೂರ್ಣ ವರ್ಷಗಳ ಪ್ರೀಮಿಯಂ ಪಾವತಿಸಿದ ನಂತರ ಸಾಲ ಸೌಲಭ್ಯಗಳು ಲಭ್ಯವಿದೆ. ಪಾವತಿಸಿದ ಪ್ರೀಮಿಯಂಗಳು ವಿಭಾಗ 80ರ ಸಿ ಅಡಿಯಲ್ಲಿ ತೆರಿಗೆ ರಿಯಾಯಿತಿಗೆ ಅರ್ಹವಾಗಿವೆ ಮತ್ತು ಮೆಚ್ಯೂರಿಟಿ ಲಾಭಗಳು ವಿಭಾಗ 10(10)(d) ಅಡಿಯಲ್ಲಿ ತೆರಿಗೆ ರಹಿತವಾಗಿವೆ. ಹೆಚ್ಚಿನ ಮಾಹಿತಿಗಾಗಿ ಮತ್ತು ಈ ಯೋಜನೆಯನ್ನು ನಿಮ್ಮ ಅಗತ್ಯಗಳಿಗೆ ಅನುಗುಣವಾಗಿ ವೈಯಕ್ತೀಕರಿಸಲು ನನ್ನನ್ನು ಸಂಪರ್ಕಿಸಿ. ಲೈಕ್ ಮಾಡಿ, ಹಂಚಿಕೊಳ್ಳಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿರಿ.